ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಸಮಾಜ ವಿಜ್ಞಾನ ವಿಷಯದ ಭೂಗೋಳಶಾಸ್ತ್ರದ 8ನೆಯ ತರಗತಿಯ ಶಿಲಾಗೋಳ ಪಾಠದ ಎರಡನೆಯ ಭಾಗ ಶಿಲೆಗಳು ಈ ವಿಷಯವನ್ನು ತಿಳಿದುಕೊಳ್ಳೋಣ. ಶಿಲೆಗಳು ಅಂದರೆ ಏನು ಅಂತಂದರೆ, ವಿವಿಧ ಬಗೆಯ ಖನಿಜಗಳನ್ನು ಒಳಗೊಂಡಿರುವ ಸಂಯುಕ್ತ ವಸ್ತುಗಳನ್ನು ಶಿಲೆಗಳು ಎನ್ನುವರು. ಅಂದರೆ ಶಿಲೆಗಳು ಅಂತಂದರೆ ವಿವಿಧ ಬಗೆಯ ಖನಿಜ ಸಂಯುಕ್ತಗಳು. ಇವು ಶಿಲಾಗೋಳದಲ್ಲಿ ಸ್ವಾಭಾವಿಕವಾಗಿ ಘನ ರೂಪದಲ್ಲಿ ಇರುವಂತಹ ಅಜೈವಿಕ ವಸ್ತುಗಳಾಗಿವೆ. ಆದ್ದರಿಂದ ಶಿಲೆಗಳನ್ನು ಖನಿಜಗಳ ಮಿಶ್ರಣ ಅಂತ ಹೇಳ್ತಾರೆ. ಹಾಗಾದರೆ ಈ ಶಿಲೆಗಳು ಹೇಗೆ ನಿರ್ಮಾಣ ಆಯಿತು ಅಂತಂದರೆ, ವಿವಿಧ ರೀತಿಯ ನೈಸರ್ಗಿಕ ಪ್ರಕ್ರಿಯೆಗಳಿಂದ ಶಿಲೆಗಳ ನಿರ್ಮಾಣವಾಗಿದೆ. ಹಾಗಾದರೆ ಶಿಲೆಗಳಲ್ಲಿ ಎಷ್ಟು ವಿಧಗಳು ಅಂತ ನೋಡೋದಾದರೆ, ಮೂರು ರೀತಿಯಾಗಿ ಶಿಲೆಗಳನ್ನು ವಿಂಗಡಿಸಲಾಗಿದೆ. ಅವುಗಳೆಂದರೆ ಅಗ್ನಿಶಿಲೆಗಳು, ಕಣಶಿಲೆಗಳು ಮತ್ತು ರೂಪಾಂತರ ಶಿಲೆಗಳು. ಹಾಗಾದರೆ ಅಗ್ನಿಶಿಲೆಗಳು ಅಂದರೆ ಏನು, ಅವು ಹೇಗೆ ಉಂಟಾದವು ಎಂಬುದನ್ನು ಈಗ ತಿಳಿಯೋಣ. ಅಗ್ನಿಶಿಲೆಗಳನ್ನು ಇಂಗ್ಲಿಷ್ ಭಾಷೆಯಲ್ಲಿ ಇಗ್ನಿಯಸ್ ರಾಕ್ಸ್ ಅಂತ ಕರೀತಾರೆ. ಇದರ ಅರ್ಥ ಬೆಂಕಿ ಅಂತ. ಇದು ಲ್ಯಾಟಿನ್ ಭಾಷೆಯ ಇಗ್ನಿಸ್ ಅಥವಾ ನಮ್ಮ ಸಂಸ್ಕೃತದ ಅಗ್ನಿ ಎಂಬ ಪದದಿಂದ ಬಂದಿದೆ. ಅಗ್ನಿಶಿಲೆಗಳು ಭೂಮಿಯ ಅಂತರಾಳದಿಂದ ಶಿಲಾಪಾಕವು ಹೊರಹೊಮ್ಮಿ ಭೂ ಮೇಲ್ಮೈಯಲ್ಲಿ ತಂಪಾಗಿ ಘನೀಭವಿಸುವುದರಿಂದ ಉತ್ಪತ್ತಿಯಾಗುತ್ತವೆ. ಅಂದರೆ ನಮ್ಮ ಭೂಮಿಯ ಎರಡನೆಯ ಪದರವಾದ ಮ್ಯಾಂಟಲ್ನಲ್ಲಿ ಇರುವಂತಹ ವಸ್ತುಗಳು ನಮ್ಮ ಭೂಮಿಯ ಅಂತರಾಳದಲ್ಲಿರುವಂಥ ಶಿಲಾಪಾಕ ಅಥವಾ ಮ್ಯಾಗ್ಮಾ ಭೂಮಿಯ ಮೇಲ್ಬಂದು ತಂಪಾಗಿ ಘನೀಭವಿಸುವುದು, ಇದರಿಂದ ಅಗ್ನಿಶಿಲೆಗಳು ನಿರ್ಮಾಣ ಆಗುತ್ತವೆ. ಈ ಅಗ್ನಿಶಿಲೆಗಳು ಮೊದಲು ನಿರ್ಮಾಣ ಆಗೋದರಿಂದ ಇವುಗಳನ್ನು ನಾವು ಪ್ರಾಥಮಿಕ ಶಿಲೆಗಳು ಎಂದು ಕರೆಯುತ್ತೇವೆ. ಈ ಪ್ರಾಥಮಿಕ ಶಿಲೆಗಳು ಅಥವಾ ಅಗ್ನಿಶಿಲೆಗಳಲ್ಲಿ ಎರಡು ರೀತಿಯ ಶಿಲೆಗಳು ಕಂಡುಬರುತ್ತವೆ. ಅಗ್ನಿಶಿಲೆಗಳನ್ನು ಅಂತಃಸರಣ ಶಿಲೆಗಳು ಮತ್ತು ಬಹಿಸ್ಸರಣ ಶಿಲೆಗಳು ಎಂದು ಎರಡು ರೀತಿಯಾಗಿ ವಿಭಾಗಿಸಲಾಗಿದೆ. ಹಾಗೆಯೇ ಅಂತಃಸರಣ ಶಿಲೆಗಳನ್ನು ಅಂತರಾಗ್ನಿ ಶಿಲೆಗಳು ಮತ್ತು ಡೈಕ್ ಶಿಲೆಗಳು ಎಂದು ಎರಡು ರೀತಿಯಾಗಿ ವಿಭಾಗಿಸಲಾಗಿದೆ. ಹಾಗಾದರೆ ಇವತ್ತು ನಾವು ಅಂತಃಸರಣ ಶಿಲೆಗಳು ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅಂತಃಸರಣ ಶಿಲೆಗಳು ಭೂಮಿಯ ಎರಡನೆಯ ಪದರವಾದ ಮ್ಯಾಂಟಲ್ ಭಾಗದಲ್ಲಿರುವ ಶಿಲಾಪಾಕ ಅಥವಾ ಮ್ಯಾಗ್ಮಾ ಭೂಮೇಲ್ಮೈಯನ್ನು ತಲುಪುವ ಮೊದಲೇ ಕೆಲವು ವೇಳೆ ಭೂಮಿಯ ಅಂತರಾಳದಲ್ಲಿಯೇ ತಂಪಾಗಿ ನಿಧಾನವಾಗಿ ಗಟ್ಟಿಯಾಗುತ್ತಾ ಈ ಶಿಲೆಗಳು ನಿರ್ಮಾಣವಾಗುತ್ತವೆ. ಆದ್ದರಿಂದ ಇವುಗಳನ್ನು ಅಂತಃಸರಣ ಶಿಲೆಗಳು ಅಂತ ಕರಿತೀವಿ. ಅಂದರೆ ಅವು ಮ್ಯಾಗ್ಮಾ ಅಥವಾ ಲಾವಾರಸವು ಭೂಮಿಯ ಮೇಲ್ಭಾಗಕ್ಕೆ ಬರುವುದಕ್ಕಿಂತ ಮುಂಚೆಯೇ ಭೂಮಿಯ ಪದರಗಳಲ್ಲಿ ಅಲ್ಲಿಯೇ ತಡೆಯಲ್ಪಟ್ಟು ಶಿಲೆಗಳು ನಿರ್ಮಾಣವಾಗುತ್ತವೆ. ಹಾಗಾಗಿ ಈ ಭೂಮಿಯ ಆಳದ ಒಳಗೇನೆ ಈ ಶಿಲೆಗಳು ನಿರ್ಮಾಣ ಆಗೋದ್ರಿಂದ ಇವುಗಳನ್ನ ಅಂತಃಸರಣ ಶಿಲೆಗಳು ಅಂತ ಕರೀತಾರೆ. ಈ ಶಿಲೆಗಳು ಹೆಂಗೆ ನಿರ್ಮಾಣ ಆಗ್ತವೆ ಅಂತಂದರೆ ದಪ್ಪ ದಪ್ಪ ಹರಳಿನಿಂದ ಕೂಡಿರುತ್ತವೆ ಮತ್ತು ಭೂಮಿಯ ಒಳಭಾಗದಲ್ಲಿ ಹೆಚ್ಚು ಆಳದಲ್ಲಿರುತ್ತವೆ. ಉದಾಹರಣೆಗೆ ಗ್ರೈನೈಟ್, ಡಯೋರೈಟ್, ಗ್ಯಾಬ್ರೋ ಇತ್ಯಾದಿಗಳು ಅಂತ ಹೇಳ್ತಾರೆ. ಇನ್ನು ಬಹಿಸ್ಸರಣ ಶಿಲೆಗಳು. ಬಹಿಸ್ಸರಣ ಅಂತಂದರೆ ಹೊರಭಾಗದಲ್ಲಿ ಮ್ಯಾಗ್ಮಾ ಅಥವಾ ಶಿಲಾಪಾಕವು ಭೂಮಿಯಿಂದ ಹೊರಬಂದಾಗ ಭೂಮಿಯ ಮೇಲ್ಮೈಯಲ್ಲಿ ತಂಪಾಗಿ ಉತ್ಪತ್ತಿಯಾದಂತಹ ಶಿಲೆಗಳು ಅಂತ ಕರಿತೀವಿ. ಈ ಶಿಲೆಗಳು ಸಾಮಾನ್ಯವಾಗಿ ಸಣ್ಣ ಹರಳುಗಳಿಂದ ಕೂಡಿದ್ದು ಗಾಜಿನಂತೆ ನಯವಾಗಿರುತ್ತವೆ. ಯಾಕೆ ಅಂತಂದರೆ ಲಾವಾರಸ ಭೂಮಿಯ ಮೇಲೆ ಬಂದಾಗ ಬಹಳ ಬೇಗ ತಂಪಾಗ್ತದೆ, ತಂಪಾಗಿ ಘನೀಭವಿಸ್ತದೆ, ಅಂದರೆ ಗಟ್ಟಿ ಆಗ್ತದೆ. ಆದ್ದರಿಂದ ಸರಣ ಶಿಲೆಗಳು ಗಾಜಿನಂತೆ ನಯವಾಗಿರುತ್ತವೆ ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆಗಳನ್ನ ಕೊಡೋದಾದರೆ ಬಸಾಲ್ಟ್ ಮತ್ತು ಆ್ಯಂಡೆಸೈಟ್ ಅನ್ನುವಂತಹ ಶಿಲೆಗಳನ್ನು ಉದಾಹರಣೆಯಾಗಿ ಕೊಡಬಹುದು.
ಎರಡನೆಯದಾಗಿ ಕಣಶಿಲೆಗಳು, ಇಂಗ್ಲೀಷ್ನಲ್ಲಿ ಸೆಡಿಮೆಂಟರಿ ರಾಕ್ಸ್ ಅಂತ ಕರೀತಾರೆ. ಇದು ಲ್ಯಾಟಿನ್ ಭಾಷೆಯ ಸೆಡಿಮೆಂಟಮ್ ಅನ್ನುವ ಪದದಿಂದ ಬಂದಿದೆ. ಸೆಡಿಮೆಂಟಮ್ ಪದದ ಅರ್ಥ ತಳ ಸೇರುವಿಕೆ, ಅಂದರೆ ತಳಭಾಗವನ್ನು ಸೇರುವುದು ಅಂತ ಅರ್ಥ. ಅಗ್ನಿಶಿಲೆಗಳು ನೀರು, ಗಾಳಿ, ಉಷ್ಣಾಂಶ ಹಾಗೂ ಹಿಮ ನದಿಗಳಿಂದ ಒಡೆದು ಚೂರು ಚೂರಾಗಿ ಸವೆದು ನದಿಗಳ ಮೂಲಕ ಸಾಗಿಸಲ್ಪಡುತ್ತವೆ. ಹೀಗೆ ಸಾಗಿಸಲ್ಪಟ್ಟಂತಹ ವಸ್ತುಗಳು ಒಂದು ಕಡೆಗೆ ಸಂಚಯನವಾಗುತ್ತವೆ, ಅಂದರೆ ಸಂಗ್ರಹವಾಗುತ್ತವೆ. ಇವು ಪದರ ರೂಪದಲ್ಲಿ ರಚನೆಯಾಗ್ತವೆ. ಒಂದೇ ದಿನದಲ್ಲಿ ಆದಂಥದ್ದಲ್ಲ, ನೂರಾರು ವರ್ಷಗಳ ಕಾಲ ಅಗ್ನಿಶಿಲೆಗಳು ಒಡೆದು ಚೂರು ಚೂರಾಗಿ ಸಾಗಿಸಲ್ಪಟ್ಟು ಒಂದು ಕಡೆಗೆ ಸಂಗ್ರಹವಾಗಿ ಪದರುಗಳ ರೂಪದಲ್ಲಿ ಶಿಲೆಗಳು ನಿರ್ಮಾಣವಾಗುತ್ತವೆ. ಆದ್ದರಿಂದ ಕಣಶಿಲೆಗಳು ಅಂತ ಇವುಗಳನ್ನು ಕರೆಯುತ್ತಾರೆ. ಕಣಶಿಲೆಗಳು ಅಗ್ನಿಶಿಲೆಯ ನಂತರ ರಚನೆ ಆಗುವುದರಿಂದ ಇವುಗಳನ್ನು ದ್ವಿತೀಯ ಶಿಲೆಗಳು ಅಂತ ಕರೀತಾರೆ. ಸಾಮಾನ್ಯವಾಗಿ ಕಣಶಿಲೆಗಳನ್ನು ನಾವು ಎಲ್ಲೆಲ್ಲಿ ನೋಡ್ತೀವಿ ಅಂತಂದರೆ ಸಾಗರಗಳು, ಸಮುದ್ರಗಳು, ನದಿಗಳು, ಹೀಗೆ ಮೊದಲಾದ ಜಲರಾಶಿಗಳಲ್ಲಿ ಕಣಶಿಲೆಗಳನ್ನು ನಾವು ನೋಡ್ತೀವಿ. ಹಾಗಾಗಿ ಕಣಶಿಲೆಗಳನ್ನು ಜಲಶಿಲೆಗಳು ಅಂತ ಕೂಡ ಕರೀತಾರೆ. ಯಾಕೆ ಅಂತಂದರೆ ಇವುಗಳ ನಿರ್ಮಾಣ ಕಾರ್ಯದಲ್ಲಿ ನೀರು ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಕಣಶಿಲೆಗಳನ್ನು ಕೂಡ ಮೂರು ರೀತಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಒಂದು ಭೌತಿಕ ಕ್ರಿಯೆಯಿಂದಾದ ಕಣಶಿಲೆಗಳು ಮತ್ತು ರಾಸಾಯನಿಕ ಕ್ರಿಯೆಯಿಂದಾದ ಕಣಶಿಲೆಗಳು, ಮೂರು ಜೈವಿಕ ಕ್ರಿಯೆಗಳಿಂದಾದ ಕಣಶಿಲೆಗಳು. ಇದರಲ್ಲಿ ಕಣಶಿಲೆಗಳಲ್ಲಿ ಮೊದಲನೇದಾಗಿ ಭೌತಿಕ ಕ್ರಿಯೆಯಿಂದಾದ ಕಣಶಿಲೆಗಳು. ಶಿಥಿಲೀಕರಣ ಮತ್ತು ನಗ್ನೀಕರಣದ ಕಾರ್ಯದಿಂದ ಈ ಶಿಲೆಗಳು ನಿರ್ಮಾಣವಾಗುತ್ತವೆ. ಹಾಗಾದರೆ ಶಿಥಿಲೀಕರಣ ಎಂದರೇನು? ಹೌದು, ಕಲ್ಲುಗಳು ಒಡೆದು ಚೂರಾಗುವುದು. ಬಿಸಿಲಿನಿಂದಾಗಿ, ಮಳೆಯಿಂದಾಗಿ, ಗಾಳಿಯಿಂದಾಗಿ ಶಿಲೆಗಳು ಪುಡಿ ಪುಡಿಯಾಗುವುದನ್ನು ಶಿಥಿಲೀಕರಣ ಅಂತ ಕರೀತಾರೆ. ಹಾಗಾದರೆ ನಗ್ನೀಕರಣ ಎಂದರೇನು? ನಗ್ನೀಕರಣ ಎಂದರೆ ವಿವಿಧ ನೈಸರ್ಗಿಕ ಪ್ರಕ್ರಿಯೆಗಳಿಂದ ಭೂಮಿಯ ಮೇಲ್ಭಾಗದಲ್ಲಿ ಬದಲಾವಣೆಯಾಗುವುದನ್ನು ನಾವು ನಗ್ನೀಕರಣ ಅಂತ ಕರಿತೀವಿ. ಅಂದರೆ ಗಾಳಿಯಿಂದಾಗಿರಬಹುದು, ನದಿಗಳಿಂದಾಗಿರಬಹುದು, ನೀರಿನಿಂದಾಗಿರಬಹುದು, ಮಾರುತಗಳಿಂದಾಗಿರಬಹುದು, ಭೂಮಿಯ ಸ್ವರೂಪದಲ್ಲಿ ಬದಲಾವಣೆಯಾದರೆ ಅದನ್ನು ನಗ್ನೀಕರಣ ಅಂತ ಕರಿತೀವಿ. ಈ ಒಂದು ಪ್ರಕ್ರಿಯೆಯಿಂದ ಉಂಟಾದಂತಹ ಕಲ್ಲುಗಳನ್ನು ಮರಳುಗಲ್ಲು ಅಥವಾ ಮರಳುಮಯ ಶಿಲೆ ಮತ್ತು ಜೇಡಿ ಶಿಲೆ ಅಥವಾ ಮೃಣ್ಮಯಿ ಶಿಲೆಗಳು ಅಂತ ಕರೀತಾರೆ. ಇನ್ನು ಎರಡನೆಯದಾಗಿ ರಾಸಾಯನಿಕ ಕ್ರಿಯೆಯಿಂದ ಆದ ಕಣಶಿಲೆಗಳು. ಲವಣಾಂಶಗಳಿಂದ ಕೂಡಿರುವಂತಹ ನೀರಿನ ದ್ರಾವಣ ಉಷ್ಣಾಂಶದಿಂದ ಬಾಷ್ಪೀಭವನಗೊಳ್ಳುವುದರಿಂದ ರಾಸಾಯನಿಕ ಕಣಗಳು ಸಂಚಯಗೊಂಡು ಈ ಶಿಲೆಗಳು ನಿರ್ಮಾಣವಾಗುತ್ತವೆ. ಅಂದರೆ ಸಮುದ್ರದಲ್ಲಿರುವಂತಹ ನೀರು ಉಷ್ಣಾಂಶದಿಂದಾಗಿ ಬಾಷ್ಪೀಕರಣ ಅಂದರೆ ಆವಿಯಾಗುವುದರಿಂದ ಅಲ್ಲಿ ಕೇವಲ ರಾಸಾಯನಿಕ ಕಣಗಳು ಆ ಶಿಲೆಗಳಲ್ಲಿ ಉಳಿದುಕೊಳ್ಳುತ್ತವೆ. ಇಂಥ ಶಿಲೆಗಳನ್ನು ರಾಸಾಯನಿಕ ಕ್ರಿಯೆಯಿಂದಾದ ಕಣ ಶಿಲೆಗಳು ಅಂತ ಕರಿತೀವಿ. ಇನ್ನು ಜೈವಿಕ ಕ್ರಿಯೆಗಳಿಂದಾದಂಥ ಕಣಶಿಲೆಗಳು ಹಾಗಂದರೆ ಜೀವಾವಶೇಷಗಳಾದಂತಹ ಜಲಚರಗಳ ಚಿಪ್ಪುಗಳು, ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗಗಳ ಪಳೆಯುಳಿಕೆಗಳು ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಕಣಶಿಲೆಗಳಾಗುತ್ತವೆ. ಉದಾಹರಣೆಗೆ ಸುಣ್ಣದ ಕಲ್ಲು, ಅದನ್ನು ಚೂರ್ಣಾಧಿಕ್ಯ ಶಿಲೆ ಮತ್ತು ಕಲ್ಲಿದ್ದಲು, ಇದನ್ನು ಇಂಗಾಲಾಧಿಕ್ಯ ಶಿಲೆ ಅಂತ ಕರೀತಾರೆ. ಅಂದರೆ ಈ ಭೂಮಿಯ ಮೇಲೆ ಇರುವಂತಹ ಜೀವಿಗಳಾಗಿರಬಹುದು, ಜಲಚರಗಳಾಗಿರಬಹುದು, ಚಿಪ್ಪುಗಳಾಗಿರ್ಬೋದು, ಸಸ್ಯಗಳಾಗಿರ್ಬೋದು, ಪ್ರಾಣಿಗಳಾಗಿರಬಹುದು, ಯಾವುದೋ ಒಂದು ಕಾಲದಲ್ಲಿ ಭೂಮಿಯ ತಳವನ್ನು ಸೇರಿ ಭೂಮಿಯ ಗರ್ಭದಲ್ಲಿ ಹುದುಗಿ ಸಾಕಷ್ಟು ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಅವುಗಳು ಗಟ್ಟಿಯಾದಂತಹ ಶಿಲೆಗಳಾಗ್ತವೆ. ಇವುಗಳಿಗೆ ನಾವು ಜೈವಿಕ ಕಣಶಿಲೆಗಳು ಅಂತ ಕರಿತೀವಿ. ಅದರಲ್ಲಿ ಮುಖ್ಯವಾಗಿ ಸುಣ್ಣದ ಕಲ್ಲು ಮತ್ತು ಕಲ್ಲಿದ್ದಲು ಇವೆಲ್ಲ ಜೈವಿಕ ಕ್ರಿಯೆಯಿಂದ ಆಗಿರುವಂತಹ ಶಿಲೆಗಳು.
ಓಕೆ, ಇನ್ನು ಶಿಲೆಗಳ ಮೂರನೆಯ ಮುಖ್ಯ ವಿಧ ರೂಪಾಂತರ ಶಿಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದನ್ನು ನಾವು ಅಗ್ನಿಶಿಲೆಗಳು ಅಂತ ಹೇಳಿದ್ವಿ. ಇವು ಭೂಮಿಯ ಶಿಲಾಪಾಕದಿಂದ ಉಂಟಾಗ್ತವೆ. ಎರಡನೇದಾಗಿ ಅಗ್ನಿಶಿಲೆಗಳು ಗಾಳಿ, ಮಳೆ, ಉಷ್ಣಾಂಶ, ನದಿಗಳಿಂದ ಒಡೆದು ಚೂರುಗಳಾಗಿ ಕಣಶಿಲೆಗಳಾಗ್ತವೆ ಅಂತ ಹೇಳಿದ್ವಿ. ಇನ್ನು ಮೂರನೆಯ ಶಿಲೆಗಳು ರೂಪಾಂತರ ಶಿಲೆಗಳು. ಅಗ್ನಿಶಿಲೆಗಳು ಹಾಗೂ ಕಣಶಿಲೆಗಳು ಅಧಿಕ ಉಷ್ಣ ಹಾಗೂ ಒತ್ತಡದ ಪರಿಣಾಮದಿಂದ ತಮ್ಮ ರೂಪವನ್ನು ಬದಲಾಯಿಸಿಕೊಳ್ಳುತ್ತವೆ, ಅಂದರೆ ಬದಲಾವಣೆ ಹೊಂದುತ್ತವೆ. ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳು ಅತ್ಯಧಿಕ ಉಷ್ಣಾಂಶದಿಂದಾಗಿ ಭೂಮಿಯ ಒಳಗೆ ಇರುವಂಥ ಉಷ್ಣಾಂಶ ಮತ್ತು ಒತ್ತಡದ ಪರಿಣಾಮದಿಂದಾಗಿ ಪರಿವರ್ತನೆಯನ್ನು ಹೊಂದುತ್ತವೆ. ಈ ಪರಿವರ್ತನೆ ಹೊಂದಿರುವಂತಹ ಶಿಲೆಗಳನ್ನು ನಾವು ರೂಪಾಂತರ ಶಿಲೆಗಳು ಅಂತ ಕರಿತೀವಿ. ಹಾಗಾದರೆ ಆ ಶಿಲೆಗಳ ಯಾವ ರೀತಿ ಬದಲಾವಣೆ ಆಗ್ತವೆ ನೋಡ್ರಿ. ಗ್ರಾನೈಟ್ ಇದು ಅಗ್ನಿಶಿಲೆ. ಅದು ಒತ್ತಡ ಮತ್ತು ಉಷ್ಣಾಂಶದ ಪರಿಣಾಮವಾಗಿ ನೀಸ್ ಅನ್ನುವಂತಹ ಶಿಲೆಯಾಗಿ ಪರಿವರ್ತನೆ ಹೊಂದುತ್ತವೆ. ಬಸಾಲ್ಟ್ ಅನ್ನುವ ಅಗ್ನಿಶಿಲೆ ಸಿಸ್ಟ್ ಅನ್ನುವಂತಹ ರೂಪಾಂತರ ಶಿಲೆಯಾಗುತ್ತದೆ. ಸುಣ್ಣದ ಕಲ್ಲು ಸಾಕಷ್ಟು ಒತ್ತಡ ಮತ್ತು ಉಷ್ಣಾಂಶದ ಪರಿಣಾಮವಾಗಿ ಅಮೃತ ಶಿಲೆಯಾಗಿ ಬದಲಾವಣೆಯಾಗುತ್ತದೆ. ಮರಳು ಶಿಲೆ ಇದ್ದುದು ಸ್ಫಟಿಕ ಶಿಲೆಯಾಗುತ್ತದೆ. ಕಲ್ಲಿದ್ದಲು ಗ್ರಾಫೈಟ್ ಆಗಿ ಪರಿವರ್ತನೆ ಹೊಂದುತ್ತದೆ. ಗ್ರಾಫೈಟ್ ಇದ್ದದ್ದು ವಜ್ರವಾಗಿ ಪರಿವರ್ತನೆ ಹೊಂದುತ್ತದೆ. ಇದಕ್ಕೆ ಕಾರಣ ಭೂಮಿಯ ಉಷ್ಣಾಂಶ ಮತ್ತು ಭೂಮಿಯ ಒತ್ತಡ, ಆಂತರಿಕ ಒತ್ತಡಗಳಿಂದಾಗಿ ಈ ರೀತಿಯಾಗಿ ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳು ರೂಪಾಂತರ ಹೊಂದುತ್ತವೆ. ಇಂತಹ ಶಿಲೆಗಳನ್ನು ನಾವು ರೂಪಾಂತರ ಶಿಲೆಗಳು ಅಂತ ಕರಿತೀವಿ. ಆದರೆ ಈ ರೂಪಾಂತರ ಶಿಲೆಗಳು ಬಹಳ ಕಠಿಣವಾಗಿರುತ್ತವೆ, ಅಂದರೆ ಗಟ್ಟಿಯಾಗಿರುತ್ತವೆ. ಅದರಲ್ಲಿ ಅಮೂಲ್ಯವಾದಂತಹ ಖನಿಜಗಳನ್ನು, ಇವತ್ತು ನಾವೇನು ಕಬ್ಬಿಣ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಮ್ಯಾಂಗನೀಸ್ ಆಗಿರ್ಬೋದು, ಇಂತಹ ಖನಿಜಗಳು ಮತ್ತು ಬೆಲೆ ಬಾಳುವಂತಹ ಹರಳುಗಳು, ಅಂದರೆ ರತ್ನಗಳಾಗಿರಬಹುದು ಅಥವಾ ವಜ್ರಗಳಾಗಿರ್ಬೋದು, ರೂಬಿ ಅಥವಾ ಎಮರಾಲ್ಡ್ ಅನ್ನುವಂತಹ ಬೆಲೆ ಬಾಳುವ ಹರಳುಗಳು ರೂಪಾಂತರ ಶಿಲೆಯಲ್ಲಿ ಕಂಡುಬರುತ್ತವೆ. ಇದಿಷ್ಟು ಶಿಲೆಗಳ ಬಗ್ಗೆ ಪ್ರಮುಖವಾದ ಮಾಹಿತಿಯಾಗಿದೆ. ಇನ್ನು ಮುಂದಿನ ತರಗತಿಯಲ್ಲಿ ಭೂಚಿಪ್ಪಿನ ಶಕ್ತಿಗಳು ಅನ್ನುವಂತಹ ವಿಷಯವನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.